ಜನಾರ್ದನ ರೆಡ್ಡಿ ಮನೆಗೆ ಸಮೀಪ ಇರೋ ಖಾಲಿ ಜಾಗದಲ್ಲಿ ನಮ್ಮ ಪಕ್ಷದವರು ಮಹರ್ಷಿ ವಾಲ್ಮೀಕಿಯ ಬ್ಯಾನರ್ ಕಟ್ಟಿದ್ರು. ಯಾಕೆ ವಾಲ್ಮೀಕಿಯವರ ಬ್ಯಾನರ್ ಕಟ್ಟಬಾರ್ದಾ? ವಾಲ್ಮೀಕಿಯವರು ಎಲ್ಲರ ಆಸ್ತಿ ತಾನೆ, ಬರೀ ಕಾಂಗ್ರೆಸ್ ಅವರ ಆಸ್ತಿ ಅಲ್ಲ ತಾನೆ? ಕಟ್ಟಿದ್ರೆ ಸರ್, ಇದೆಲ್ಲ ಗೊತ್ತಿರಬೇಕು. ಮಧ್ಯಾಹ್ನ 2ರಿಂದ 3 ಗಂಟೆ ಸಮೀಪದಲ್ಲಿ ರೆಡ್ಡಿಯ ಬೆಂಬಲಿಗರು, ಗನ್ಮ್ಯಾನ್ಗಳು ಬ್ಯಾನರ್ಗಳನ್ನ ಹರಿದಾಕ್ತಾರೆ. ಮಧ್ಯಾಹ್ನ ಯಾವಾಗ ಬ್ಯಾನರ್ ಹರಿದಾಕ್ತಾರೋ ಸಂಜೆ ಮತ್ತೆ ನಮ್ಮ ಕಾರ್ಯಕರ್ತರು ಬ್ಯಾನರ್ ಕಟ್ಟಕ್ ಹೋಗ್ತಾರೆ. ಕಟ್ಟಕ್ ಹೋದಾಗ ಶ್ರೀರಾಮುಲು ಅವರು ಸೇರಿ ಅವ್ರ ಬೆಂಬಲಿಗರು ಬ್ಯಾನರ್ ಹರಿದಾಕಿದಾಗ ಇನ್ಸಿಡೆಂಟ್ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಾರೆ. ಇವತ್ತು ಸೋಮಣ್ಣ ಸಾಹೇಬ್ರು ಹೇಳ್ತಾರೆ, ಭರತ್ ರೆಡ್ಡಿ ಅವರ ಭಾಷೆ ಬಗ್ಗೆ ಮಾತಾಡ್ತೀರಾ. ಏನ್ ಸರ್, ಬಿಜೆಪಿಯಲ್ಲಿ ನೀವೇನ್ ಭಾಷಾ ಪಂಡಿತರು ವಿದ್ವಾಂಸರಿದ್ದೀರಾ? ಅಲ್ಲ ಸರ್, ರಾಜಶೇಖರ್ ಅಂತಕ್ಕಂಥ ನಮ್ಮ ಪಕ್ಷದ ಕಾರ್ಯಕರ್ತ, ನಿಷ್ಠಾವಂತ ಕಾರ್ಯಕರ್ತ ತೀರ್ಕೊಂಡ್ರೆ MLA ನೋವಾಗುತ್ತೆ. ನೋವಲ್ಲಿ ಮಾತಾಡಿದ್ದಾರೆ. ನೀವು ಅದನ್ನ ಹೆಂಗಂದ್ರೆ ಹೆಂಗ್ ಮಾತಾಡಿದ್ರೆ ಸೋಮಣ್ಣ ಸಾಹೇಬರಿಗೆ ಪ್ರಿಯಕೃಷ್ಣ ಅವ್ರನ್ನ ಕಂಡ್ರೆ ಆಗಲ್ಲ, ಅವ್ರಿಗೂ ತೊಂದರೆ ಮಾಡ್ತಾರೆ. ಈಗ ಭರತ್ ರೆಡ್ಡಿ ಬಳ್ಳಾರಿಗೆ ಹೋಗಿ ಅಲ್ಲೋಗಿ ಪ್ರೆಸ್ ಮೀಟ್ ಮಾಡ್ತಾರೆ. ಸರ್, ನಿಮ್ಗೆ ಗೊತ್ತಿರಬೇಕು, ರಾಜಶೇಖರ್ ಅಂತಕ್ಕಂಥ ನಮ್ಮ ಪಾರ್ಟಿಯ ವ್ಯಕ್ತಿ ಇವತ್ತೇನು ಮೃತಪಟ್ಟಿದ್ದಾನೆ, ಆತ ಹುಸೇನ್ ನಗರದ ನಿವಾಸಿ. ಅವ್ರ ತಂದೆ ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ತಂದೆ ಬಿಜೆಪಿಯಲ್ಲಿ ಗುರುತಿಸ್ಕೊಂಡ್ರು ಪಾಪ ಹುಡುಗ ಪಕ್ಷ ನಿಷ್ಠೆಯಿಂದ ನಮ್ಮ ಪಕ್ಷದಲ್ಲಿದ್ದಾನೆ. ಇವತ್ತೊಂದೊಂದು ಇನ್ಸಿಡೆಂಟ್ ಆಗಿದೆ, ಬ್ಯಾನರ್ ಕಿತ್ತಾಗಿದ್ಯಾರು, ಗಲಾಟೆಗೆ ಪ್ರೇರಣೆ ಕೊಟ್ಟಿದ್ಯಾರು? ರೆಡ್ಡಿ ಬ್ರದರ್ಸ್, ಶ್ರೀರಾಮುಲು. ಅವ್ರನ್ನ ಸಪೋರ್ಟ್ ಮಾಡ್ಕೊಂಡು ಬಿಜೆಪಿ ಅವರೆಲ್ಲ ಹೋಗ್ತಾರೆ, ಏನೋ ಭಾಷಾ ಪಂಡಿತರು ವಿದ್ವಾಂಸರ ತರ. ಸೋಮಣ್ಣ ಸಾಹೇಬ್ರೆ, ವಯಸ್ಸಾಗ್ತಾ ಆಗ್ತಾ ಬುದ್ಧಿ ಹೆಚ್ಚಾಗಬೇಕೇ ವಿನಃ ಬುದ್ಧಿಮಾಂದ್ಯತೆ ಹೆಚ್ಚಾಗಬಾರ್ದು ಸರ್. ಆಲ್ರೆಡಿ ಬೆಂಕಿ ಹತ್ಕೊಂಡಿದೆ ಬಳ್ಳಾರಿ. ನೀವು ಸೀನಿಯರ್ ಲೀಡರ್ ಸರ್, ನೀವೇನೋ ಸೀನಿಯರು, ನಿಮಗೆ ಬುದ್ಧಿ ಹೆಚ್ಚಾಗಿದೆ ಅನ್ಕೊಂಡ್ರೆ ಬುದ್ಧಿಮಾಂದ್ಯತೆ ಹೆಚ್ಚಾಗಿದೆ ಅಂತ ಪ್ರೂವ್ ಮಾಡ್ತೀರಲ್ಲ ಸರ್. ಇನ್ನು ಆರ್ ಅಶೋಕ್ ಅಣ್ಣನ್ಗೆ ಅದ್ಯಾರ ಅಡ್ವೈಸರ್ಗಳಿದಾರೋ ಏನೋ. ಅಶೋಕಣ್ಣ, ರೆಡ್ಡಿ ಅವ್ರನ್ನ ಆಚೆ ಹಾಕಿದ್ ನೀವೇ ತಾನೆ, ಅವ್ರನ್ನ ವಿರೋಧಿಸಿದ್ ನೀವೇ ತಾನೆ. ಶ್ರೀರಾಮುಲು ರೆಡ್ಡಿ ಅವರು ಅಷ್ಟು ಕಿತ್ತಾಡ್ತಿದ್ರು, ಅದು ಯಾವಾಗ ಸ್ನೇಹಿತರಾದ್ರೋ ಯಾವಾಗ ಒಂದಾದ್ರೋ ನಮ್ಗೆ ಯಾವುದು ಗೊತ್ತಿಲ್ಲ. ನೋಡಿ, ಭರತ್ ರೆಡ್ಡಿ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಆ ಘಟನೆ ಏನಾಗಿದೆ ಅಂತ ಪೊಲೀಸ್ ಇನ್ವೆಸ್ಟಿಗೇಷನ್ ಇಂದ ಗೊತ್ತಾಗಿದೆ. ಸುಮ್ಮನೆ ಭರತ್ ರೆಡ್ಡಿ ಅಂತ ಯೂತ್ಸ್ನ ಬಿಜೆಪಿ ಅವ್ರು ಟಾರ್ಗೆಟ್ ಮಾಡೋದು ಸರಿ ಇಲ್ಲ. ಪಾಪ ವಾರ್ಡ್ ವಾರ್ಡ್ಗೂ ಹೋಗಿ ಜನರ ಕಷ್ಟ ಕೇಳ್ತಾ ಇದ್ದಾನೆ ನಮ್ಮ ಬಳ್ಳಾರಿ ಅನ್ನೋ ಕಾರ್ಯಕ್ರಮದಲ್ಲಿ. ಇಲ್ಲಿ ನಮ್ಮ ಪ್ರಿಯಕೃಷ್ಣ ಅವರು ಏರಿಯಾ ಏರಿಯಾಗ ಹೋಗಿ ಜನರ ಕಷ್ಟ ಕೇಳ್ತಾ ಇದ್ದಾರೆ. ಸೋಮಣ್ಣ ಸಾಹೇಬರು ಕಾಂಗ್ರೆಸ್ ಅಲ್ಲಿರೋ ಯೂತ್ಸ್ನ, ಯಂಗ್ಸ್ಟರ್ಸ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಇನ್ನು ಆ ಕಡೆ ಚಲವಾದಿ ನಾರಾಯಣ ಸ್ವಾಮಿ ಅವರು, ಸರ್ ನೀವು ಬಳ್ಳಾರಿ ಬಸ್ಸಲ್ಲಿ ಹತ್ಬೇಕಾಗಿರೋದು 171A NIMHANS bus ಹತ್ಬೇಕಾಗಿರೋದು ನೀವು. ಮಾನಸಿಕ ಸ್ಥೀಮಿತ ಕಳ್ಕೊಂಡು ಚಲವಾದಿ ನಾರಾಯಣ ಸ್ವಾಮಿ ಅವರು ಎಷ್ಟೋ ದಿನ ಆಯ್ತು. ಪಾಪ ವಿಜೇಂದ್ರ ಅವ್ರು ಎಲ್ಲಿ ಕಳೆದೋಗಿದಾರೋ ಗೊತ್ತಿಲ್ಲ, ಯಾಕೆಂದ್ರೆ ಸೋಮಣ್ಣ ಅವರು ಚೇರ್ ಹೇಳ್ಕೊಳಕ್ ಬ್ಯುಸಿ ಆಗೋಗಿದ್ದಾರೆ.
ಈ ಬಿಜೆಪಿಯವ್ರಿಗೆ ಮಾನ ಮರ್ಯಾದೆ ಇದ್ರೆ ಆರ್ ಅಶೋಕಣ್ಣ ಹೇಳ್ತಾರೆ ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ, ಉಪಮುಖ್ಯಮಂತ್ರಿಗಳ ಬಗ್ಗೆ, ಅಣ್ಣ ನಿಮಗ್ ಮಾನ ಮರ್ಯಾದೆ ಇದ್ರೆ ಬಾಯಿ ಮುಚ್ಕೊಂಡಿರಿ, ಪೊಲೀಸ್ ಇನ್ವೆಸ್ಟಿಗೇಷನ್ ಅಲ್ಲಿ ಏನಾಗಿದೆ ಅಂತ ಗೊತ್ತಾಗುತ್ತೆ. ನಾನು ಮತ್ತೊಮ್ಮೆ ಬಿಜೆಪಿ ಅವ್ರಿಗೆ ಹೇಳ್ತೀನಿ, ರಾಜ್ಯದ ಜನತೆಗೆ ಹೇಳ್ತೀನಿ, ಬಳ್ಳಾರಿಯ ಗಲಭೆಗೆ ಕಾರಣನೇ ಬಿಜೆಪಿಯವರು. ಬಿಜೆಪಿಯವರು ಕೊಟ್ಟ ಕುಮ್ಮಕ್ಕು. ಫಸ್ಟ್ ಬ್ಯಾನರ್ ಹರಿದಾಕಿದ್ದವರು, ಇದು CC camera ಅಲ್ಲಿದೆ. ಗಲಾಟೆ ಸ್ಟಾರ್ಟ್ ಮಾಡಕ್ ಕಾರಣ ಅವರು. ಶ್ರೀರಾಮುಲು ಅವರು ಸಹ ಬಂದು ಬ್ಯಾನರ್ ಹರಿದಾಕಿದ್ರು ಅಂತ ಸ್ಥಳೀಯರು ಹೇಳ್ತಾರೆ. ನಮ್ಮ ಪಕ್ಷದ ರಾಜಶೇಖರ್ ಸತ್ತೋಗೋದಕ್ಕೆ ಬಿಜೆಪಿ ಅವರೇ ಕಾರಣ, ಬಿಜೆಪಿ ಅವರು ಕೊಟ್ಟ ಕುಮ್ಮಕ್ಕೆ ಕಾರಣ. ಇಂಥ ಬಿಜೆಪಿಯನ್ನ ಬಳ್ಳಾರಿಯಿಂದ ಒದ್ದು ಓಡಿಸಿದೀವಿ. ಯಾಕೆ ಒಂದು 26 ವರ್ಷದ ಹುಡುಗ ಬಂದು ರೆಡ್ಡಿ ಸಾಮ್ರಾಜ್ಯನ ಒಡೆದ ಅಂತ ಹೊಟ್ಟೆ ಕಿಚ್ಚ ನಿಮಗೆ? ಬಳ್ಳಾರಿ ರಿಪಬ್ಲಿಕ್ನ ಡೆಮೋಕ್ರಸಿ ಮಾಡಿದ್ವಲ್ಲ ಕಾಂಗ್ರೆಸ್ ಅವ್ರು ಹೋಗಿ, ನಾವೊಂದು ಪಾದಯಾತ್ರೆಗೆ ರಿಪಬ್ಲಿಕ್ ಹೋಗಿ ಡೆಮೋಕ್ರಸಿ ಆಯ್ತು. ಮತ್ತೆ ಬಿಜೆಪಿ ಅವ್ರಿಗೆ ಹೇಳ್ತೀನಿ, ಯುವಕರನ್ನ ದಯವಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿರೋ ಯುವಕರನ್ನ ಕೆಣಕಬೇಡಿ. ಅದು ಪ್ರಿಯಕೃಷ್ಣ ಆಗ್ಬೋದು, ಭರತ್ ರೆಡ್ಡಿ ಆಗ್ಬೋದು, ಮತ್ತೊಬ್ರು ಆಗ್ಬೋದು. ನೀವು ವಿನಾಕಾರಣ ಟಾರ್ಗೆಟ್ ಮಾಡಿದ್ರೆ ಸರಿ ಇರಲ್ಲ ಅಂತ ನಾನು ಹೇಳಕ್ ಬಯಸ್ತೀನಿ.
ಈ ಘಟನೆಗೆ
ಇನ್ವೆಸ್ಟಿಗೇಷನ್ ನಡೀತಾ ಇದೆ ಟ್ರಾನ್ಸ್ಪರೆಂಟ್ ಆಗಿ. ಈಗ ಆಲ್ರೆಡಿ ಕೆಲವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಸತ್ಯಾಸತ್ಯತೆ ಫೋರೆನ್ಸಿಕ್ ರಿಪೋರ್ಟ್ ತಾನೇ ಹೇಳ್ಬೇಕು. ಆರ್ ಅಶೋಕ್ ಅಣ್ಣ ಏನ್ ಫೋರೆನ್ಸಿಕ್ ಹೆಡ್ಡ? ಚಲವಾದಿ ನಾರಾಯಣ ಸ್ವಾಮಿ ಫೋರೆನ್ಸಿಕ್ ಹೆಡ್ಡ? ಅವ್ರಿಗೆ ಫೋರ್ ಹೆಡ್ ಅಲ್ಲಿ ಬುದ್ಧಿನೇ ಇಲ್ಲ. ಫೋರೆನ್ಸಿಕ್ ರಿಪೋರ್ಟ್ ಹೇಳ್ಬೇಕು ತಾನೆ. ಬುಲೆಟ್ ಯಾರ ಗನ್ನಿಂದ ಬಂತು, ಫೈರ್ ಮಾಡಿದ್ಯಾರು, ಫೋರೆನ್ಸಿಕ್ ರಿಪೋರ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ ಸರ್. ನಾವು ನಿಷ್ಪಕ್ಷಪಾತವಾಗಿದ್ದೀವಲ್ಲ. ನಮ್ಮ ಭರತ್ ರೆಡ್ಡಿ ಅವರು ಜೊತೆಯಲ್ಲಿ ಓಡಾಡ್ಕೊಳ್ಳೋ ಹುಡುಗ ಸತ್ತೋದ್ರೆ
ಈಗ ಭರತ್ ರೆಡ್ಡಿ ಅವರ ಆಪ್ತ ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ನೇ ಗನ್ ಅವ್ರ ಗನ್ನಿಂದಾನೇ ಫೈರ್ ಆಗಿದೆ ಅಂತದ್ದಾಗಿದೆ ಈಗ ಸರ್.
ಸರ್ ನಾನು ಹೇಳೋದು ಗೊತ್ತಿರಬೇಕು, ಪೊಲೀಸ್ ಅವರು ಕೂಡ 5-6 ಸುತ್ತಿನ ಫೈರಿಂಗ್ ನಡೆಸಿದ್ದಾರೆ. ದಯವಿಟ್ಟು ಇದು ಇನ್ಫಾರ್ಮೇಶನ್ ತಗೊಳ್ಳಿ. ಪೊಲೀಸ್ ಅವರು 5-6 ಸುತ್ತಿನ ಫೈರಿಂಗ್ ನಡೆಸ್ತಾರೆ, ಗನ್ಮ್ಯಾನು ನಡೆಸಿದ್ದಾರೆ. ಆದ್ರೆ ಬುಲೆಟ್ ಎಲ್ಲಿಂದ ಬಂತು ಅನ್ನೋದು ಫೋರೆನ್ಸಿಕ್ ಕೇಳಬೇಕು ಮೇಡಮ್. ನಾನು ಹೇಳೋದಿಷ್ಟೇ, ಸತೀಶ್ ರೆಡ್ಡಿ ಅವ್ರ ಮೇಲೆ ಎಷ್ಟು ಮಾರಣಾಂತಿಕ ಹಲ್ಲೆ ಆಗಿದೆ ಅಂದ್ರೆ ಮಿಡ್ ನೈಟ್ ಅಲ್ಲಿ ಅವ್ರನ್ನ ಏರ್ ಲಿಫ್ಟ್ ಮಾಡಿ ಬೆಂಗಳೂರಿಗೆ ತಗೊಂಡ್ಬರ್ತೀವಿ. ಈ ರೇಂಜ್ಗೆ ಬಿಜೆಪಿ ಅವ್ರು ಹೊಡೆಯೋದು ಕಾಂಗ್ರೆಸ್ ಕಾರ್ಯಕರ್ತರನ್ನ. ಅರೆ ಒಂದು ಇಬ್ರು ಮೂರು ಕಾರ್ಯಕರ್ತರು ಸಾವಿ ಬದುಕಿನ ನಡುವೆ ಇದ್ದಾಗ ML ಹೋಗಿ ಒಂದು ಫ್ರಸ್ಟ್ರೇಷನ್ ಅಲ್ಲಿ ಮಾತಾಡ್ತಾನೆ. ಮಾತಾಡಿದ್ರೆ ಅದನ್ನೇ ಇಟ್ಕೊಂಡು ಏನ್ ನಿಮ್ ಯತ್ನಾಳ್ ಅವ್ರೇನ್ ಬಾಯಲ್ಲಿ ಪಾಂಡಿತ್ಯ ಸುರಿಸ್ಬಿಡ್ತಾ ಇದ್ದಾರೆ ಬಿಜೆಪಿ ಅವರು. ಅವನ ಮೈಸೂರಿಂದ ಒಬ್ಬ ಸ್ಪೈಕ್ ಗಿರಾಕಿ ಇದ್ದಾನಲ್ಲ, ಅವನೇನು ವಿದ್ವಾಂಸ ಅವನು ಭಾಷೆಯಲ್ಲಿ. ಫಸ್ಟ್ ಆ ಸ್ಪೈಕ್ ಗಿರಾಕಿಗೆ ಹೇಳಿ, ಅವನ ಬಾಯಿಂದ ಭಾಷಾ ಪಾಂಡಿತ್ಯ ಬಂದ್ರೆ. ಆ ಬಿಜಾಪುರದಿಂದ ಒಂದು ಕೋತಿ ಬಂದು JCB JCB ಅನ್ನುತ್ತಲ್ಲ, ಇವಾಗ ಬಾಯಿ ಬಿಡಕ್ ಹೇಳಿ. ವಿನಾಕಾರಣ ಕೆಣಕ್ತಾ ಇದ್ದೀರಾ ಕಾಂಗ್ರೆಸ್ ಅವ್ರನ್ನ. ಯಾವುದೇ ಕಾರಣಕ್ಕೆ ಬಳ್ಳಾರಿನ ಮತ್ತೆ ರಿಪಬ್ಲಿಕ್ ಮಾಡಕ್ ಬಿಡಲ್ಲ. ನಾವೆಲ್ಲರೂ ಭರತ್ ರೆಡ್ಡಿ ಜೊತೆ, ನಮ್ಮ ಪಕ್ಷದ ಜೊತೆ ಗಟ್ಟಿಯಾಗಿ ನಿಂತಿದ್ದೀವಿ. ನಮ್ಮ ಭರತ್ ರೆಡ್ಡಿದಾಗ್ಲಿ ಕಾಂಗ್ರೆಸ್ ಅವರಾಗ್ಲಿ ತಪ್ಪಿಲ್ಲ ಸರ್. ಇದು ನಮ್ಮ ನಿಲುವು, ನನಗಿರೋ ಪ್ರಾಥಮಿಕ ಮಾಹಿತಿ. Thank you sir.
Sir, ಈಗ ಚಾಮರಾಜಪೇಟೆಯಲ್ಲಿ ಮೊನ್ನೆ ಗಲಾಟೆ ಆಗಿದೆ, ಸೊ ಕಲ್ಲು ತೂರಾಟ ಮಾಡಿದ್ದಾರೆ.
ಮೇಡಮ್, ಅದು ನನಗೆ ಸ್ವಲ್ಪ ಮಾಹಿತಿ ಕೊರತೆ ಇದೆ, ತಿಳ್ಕೊಂಡ್ರಿ ಯಾಕೆ ಮಾಡಿ. Thank you madam.
ಚಾಮರಾಜಪೇಟೆನ ಜೆಜೆ ನಗರನ?
ಎರಡು ಕಡೆ ಆಗೈತೆ.
ಕೊಡಕ್ ಬಯಸ್ತೀನಿ. ಬಳ್ಳಾರಿಯ SP ರೋಡಲ್ಲಿ ಮಹರ್ಷಿ ವಾಲ್ಮೀಕಿಯ ವಿಗ್ರಹದ ಇನಾಗ್ರೇಷನ್ 3ನೇ ತಾರೀಕಿತ್ತು. ನಗರದಲ್ಲಿ ಎಲ್ಲಾ ಕಡೆ ವಾಲ್ಮೀಕಿ ಮಹರ್ಷಿಯ.